ಹಾಯ್ ಹಲೋ ವೀಕ್ಷಕರೇ, ಎಲ್ಲರೂ ಕೂಡ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಏನ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ನನ್ನ ಕಡೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಈ ಕಡೆಯಲ್ಲಿ ಎಣ್ಣೆ ಹಾಕೋಬೇಕಾಗುತ್ತೆ. ನೀವು ಎಣ್ಣೆ ನೋಡಿ ಎರಡು ಚಮಚದಷ್ಟು ಎಣ್ಣೆ ಹಾಕೊಂಡ್ಬಿಡಿ. ಈಗ ನಾನು ಎರಡು ಚಮಚದಷ್ಟು ಎಣ್ಣೆ ಹಾಕೊಂಡಾಯ್ತು. ಸ್ವಲ್ಪ ಎಣ್ಣೆ ಬಿಸಿ ಆಯ್ತು ಅಂದಾಗ ನಾನು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಒಂದು ಪಲಾವ್ ಎಲೆ, ಸಣ್ಣ ಇಟ್ಕೊಳ್ಳಿ ಸ್ಟೋವ್, ಒಂದು ದಾಲ್ಚಿನ್ನಿ, ಹಾಗೆ ಸ್ವಲ್ಪ ಶಾಜೀರಾ, ಮತ್ತೆ ಎರಡು ಲವಂಗ, ಮತ್ತೆ ಎರಡು ಏಲಕ್ಕಿ, ಒಂದು ಮೆಣಸು. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಹಾಕೊಂಡಿರೋದು. ಇವಾಗ ನಾನು ಒಂದು ದಪ್ಪ ಗಾತ್ರದ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋದು. ಚೆನ್ನಾಗಿದು ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಸಿಂಪಲ್ ಆಗಿ ಟೇಸ್ಟಿಯಾಗಿ ಮತ್ತೆ ಅನ್ನಕ್ಕಾಗಲಿ ಚಪಾತಿಗಾಗಲಿ ಒಂದು ಡಿಫ್ರೆಂಟ್ ರುಚಿ ಕೊಡುವಂತ ಇವತ್ತಿನ ರೆಸಿಪಿ ಮಾಡ್ತಾ ಇದ್ದೀನಿ. ಇವಾಗ ಇದು ಅರ್ಧದಷ್ಟು ಈರುಳ್ಳಿ ಫ್ರೈ ಆಗ್ತಾ ಬಂತು. ಇದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಎರಡು ಆಲೂಗಡ್ಡೆ ಕಟ್ ಮಾಡಿದ್ದೆ, ಅದು ಆಲೂಗಡ್ಡೆ ಹಾಕೊಳ್ತಾ ಇರೋದು. ಇನ್ನೊಂದ್ ಸರ್ತಿ ಕಲಸಿ, ಯಾಕಂದ್ರೆ ಆಲೂ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು. ಇವಾಗ ಇದು ಆಲೂಗಡ್ಡೆ ಮತ್ತೆ ಈರುಳ್ಳಿ ಎಲ್ಲಾನು ಕೂಡ ಒಮ್ಮೆ ಸರ್ತಿ ಹಾಕೊಂಡ್ರೆ ಫ್ರೈ ಆಗುತ್ತೆ ಎರಡೂ ಕೂಡ ಚೆನ್ನಾಗಿ. ಅದಕ್ಕೋಸ್ಕರ ಈ ರೀತಿ ಅರ್ಧದಷ್ಟು ಈರುಳ್ಳಿ ಫ್ರೈ ಆದ್ಮೇಲೆ ಹಾಕೋಬಹುದು. ಇವಾಗ ಇದು ಸ್ವಲ್ಪ ಇನ್ನೂ ಚೆನ್ನಾಗಿ ಫ್ರೈ ಆಗ್ತಾ ಬರ್ಲಿ. ಹಾಗೆ ಒಳಗಡೆ ಒಂದೊಂದ್ ಸರ್ತಿ ಕೈ ಆಡಿಸ್ತಾ ಇರಬೇಕು ಮಧ್ಯದಲ್ಲಿ, ಯಾಕಂದ್ರೆ ಆಲೂಗಡ್ಡೆ ಕೂಡ ಚೆನ್ನಾಗಿ ಕೈ ಆಡಿಸ್ತಾ ಇದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ ಆಲೂಗಡ್ಡೆ ಕೂಡ. ಇವಾಗ ನಾನು ಅದಕ್ಕೆ ಅರಿಶಿನ ಪುಡಿ ಹಾಕೊಳ್ತೀನಿ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಂಡ್ರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಆಲೂಗಡ್ಡೆ ಮತ್ತೆ ಈರುಳ್ಳಿ ಕೂಡ. ನೋಡಿ ಹಾಕೊಳ್ಳಿ ಉಪ್ಪು.
ಇದಕ್ಕೆ ನೀವು ಕರಿಬೇವು ಆಗಲಿ, ಕೊತ್ತಂಬರಿ ಸೊಪ್ಪು ಎಲ್ಲಾನು ಕೂಡ ಹಾಕೋಬಹುದು. ನಮ್ಮ ಹತ್ರ ಇದ್ ಇರ್ಲಿಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ನಿಮ್ಮ ಹತ್ರ ಇದ್ರೆ ಹಾಕೊಳ್ಳಿ. ಇದಕ್ಕೆ ಈಗ ನಾನು ಸ್ವಲ್ಪ ಮಸಾಲೆ ಹಾಕೊಳ್ತೀನಿ. ನಾನು ಸ್ವಲ್ಪ ಗರಂ ಮಸಾಲ, ಹಾಗೆ ಅದಕ್ಕೆ ಕೆಂಪು ಖಾರ ನೋಡಿ ಹಾಕೊಳ್ತೀನಿ. ಮಕ್ಕಳಿಗೆ ಅಲ್ಲಿ ಡಬ್ಬಿಗೆ, ಟಿಫನ್ ಬಾಕ್ಸಿಗೆ ಈ ರೀತಿ ಬೇಗನೆ ಮಾಡಿಕೊಡ್ಬೋದು, ಸ್ವಲ್ಪ ಕಡಿಮೆ ಖಾರ ಹಾಕೊಂಡು. ಇನ್ನೊಂದು ಸರ್ತಿ ಕರೆಕ್ಟಾಗಿ ಎಲ್ಲಾನು ಕೂಡ ಕಲಿಸ್ಕೊಳ್ಬೇಕು. ಏನಾಗುತ್ತೆ, ಒಂದೊಂದು ಮಕ್ಕಳಿಗೆ ಗ್ರೇವಿ ಥರ ಟೇಸ್ಟ್ ಬೇಕಾಗುತ್ತೆ. ಬೆಳಗ್ಗೆ ಏನೆಲ್ಲ ರುಬ್ಬೋದಕ್ಕೆ ಟೈಮ್ ಇಲ್ದಾಗ ಈ ಥರ ನೀವು ಮಾಡಿ ಕೊಟ್ಬಿಡಿ, ಸಖತ್ ರುಚಿ ಕೊಡುವಂಥ ಈ ಪಲ್ಯ ಕೂಡ ಸೂಪರ್ ಆಗಿರುತ್ತೆ. ಇವಾಗ ಇದನ್ನು ನೋಡಿ, ಆದಷ್ಟೆಲ್ಲಾನು ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಇವಾಗ ನಾನು ಇದಕ್ಕೆ ಏನು ಹಾಕೊಳ್ತೀನಿ ಅಂತ ತೋರಿಸ್ತೀನಿ. ಇದಕ್ಕೆ ನಾನು ಸಪ್ ನೋಡಿ, ನಾವು ಶೇಂಗಾ ಕಾಳು ಇರುತ್ತಲ್ಲ, ಸಪ್ಪೆ ಶೇಂಗಾ ಕಾಳು, ಅದು ಚೆನ್ನಾಗಿ ಹುರಿದು ಈ ರೀತಿ ಪುಡಿ ಮಾಡ್ಕೊಂಡಿರೋದು. ಈ ರೀತಿ ಹಾಕೋದ್ರಿಂದ ಚೆನ್ನಾಗಿ ಒಂದು ಗ್ರೇವಿ ಟೇಸ್ಟ್ ಸೂಪರ್ ಆಗಿ ಬರುತ್ತೆ. ಈಗ ನಾನು ಹಾಕ್ಕೊಂಡಿದ್ದೀನಿ. ಹಾಕೊಂಡು ಮತ್ತೊಂದು ಸರ್ತಿ ಎಲ್ಲಾನು ಕೂಡ ಕಲಿಸ್ಕೊಂಡು ಬಿಡ್ತೀನಿ. ನಿಮಗೆ ಚೆನ್ನಾಗಿ ನೀವು ಆಲೂಗಡ್ಡೆ ಫ್ರೈ ಮಾಡ್ಕೊಂಡಿದ್ರೆ ಸ್ವಲ್ಪ ಈ ರೀತಿನೇ ಸುಕ್ಕ ಸುಕ್ಕ ಇಟ್ಕೋಬೋದು. ಇಲ್ಲ ಅಂದರೆ ಸ್ವಲ್ಪ ಗ್ರೇವಿ ಥರ ರುಚಿ ಟೇಸ್ಟ್ ಬೇಕಂದರೆ ನೀವು ಇದಕ್ಕೆ ನೀರು ಹಾಕ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಗ್ರೇವಿ ಥರ ನೀರು ಹಾಕ್ಕೊಳ್ತೀನಿ, ಯಾಕಂದರೆ ಸ್ವಲ್ಪ ಸುಕ್ಕ ಅಂದರೆ ಅನ್ನಕ್ಕೆ ಆಗೋದಿಲ್ಲ, ಚಪಾತಿಗಷ್ಟೇ ಟೇಸ್ಟ್ ಇರುತ್ತೆ, ಅನ್ನಕ್ಕೂ ಕೂಡ ಬೇಕಾಗುತ್ತಲ್ವ. ಈ ರೀತಿ ನಾನು ನೀರು ಹಾಕ್ಕೊಳ್ತೀನಿ. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರು ಹಾಕಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ತುಂಬಾ ಟೇಸ್ಟ್ ಕೊಡುವಂಥ ಇವತ್ತಿಂದ ಈ ಆಲೂಗಡ್ಡೆ ಗ್ರೇವಿ ರೆಸಿಪಿ ಟ್ರೈ ಮಾಡೋರಿದ್ರೆ ಟ್ರೈ ಮಾಡಿ ಸ್ನೇಹಿತರೆ, ವೀಕ್ಷಕರೇ. ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ಕುದ್ರೆ ಟೇಸ್ಟ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ನೀರಲ್ಲೆಲ್ಲ. ಹಾಗಾಗಿ ಇದು ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದ್ದು ಕುದ್ದು ಮತ್ತೆ ಗ್ರೇವಿ ಕೂಡ ಎಷ್ಟು ಗಟ್ಟಿ ಆಗ್ತಾ ಬರ್ತಾ ಇರೋದು. ಆಲೂಗಡ್ಡೆ ಕೂಡ ಕುದ್ದಿದೆ ಅಲ್ವಾ ಅಂತ ನೋಡ್ಕೊಂಡ್ಬಿಡಿ.
ಈ ರೀತಿ ಒಂದು ಸ್ಪೂನಿಂದ ಈ ರೀತಿ ಚೆನ್ನಾಗಿ ಚುಚ್ಚಿ ನೋಡಿದ್ರೆ ಗೊತ್ತಾಗುತ್ತೆ ಆಲೂಗಡ್ಡೆ ಮೆತ್ತಗಾಗಿದೆ ಅಲ್ವಾ ಅಂತ. ಹೌದು, ಮೆತ್ತಗಾಗಿದೆ ಆಲೂಗಡ್ಡೆ ಕೂಡ. ಜಾಸ್ತಿ ಕೂಡ ಮೆತ್ತಗಾದರೆ ರುಚಿ ಬರೋದಿಲ್ಲ. ಎಷ್ಟೇ ಸ್ವಲ್ಪ ಚೆನ್ನಾಗಿ ಕುದ್ದಿದೆ ಅಲ್ವಾ ಅಂತ ನೋಡಿಕೊಂಡು ಚೆಕ್ ಮಾಡ್ಕೊಂಡ್ಬಿಡಿ. ನೋಡಿ, ಈಗ ನೋಡಿ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಗ್ರೇವಿ ಇರುವಂಥ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಸಿಂಪಲ್ ವಿಧಾನವಾಗಿ ತೋರಿಸಿರೋದು. ಈ ರೀತಿ ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿಬಿಡಿ. ಹಾಗಿದ್ರೆ ಈ ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ವೀಕ್ಷಕರಿಗೆಲ್ಲರಿಗೂ ಕೂಡ ಕೇಳ್ಕೊತೀನಿ. ಖಂಡಿತವಾಗಿ ಟ್ರೈ ಮಾಡಿ ನೋಡ್ತಿರಲ್ಲ ಸ್ನೇಹಿತರೆ, ವೀಕ್ಷಕರೇ.
ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ನಾನು ಈ ಕಡೆ ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ. ಸ್ಟವ್ ಆಫ್ ಮಾಡಿಕೊಂಡು ಪ್ಲೇಟ್ನಲ್ಲಿ ಎಷ್ಟು ಚೆನ್ನಾಗಿ ಸರ್ವ್ ಮಾಡ್ಕೊಂಡ್ಮೇಲೆ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿರೋದು. ಹಾಗಿದ್ರೆ ಟ್ರೈ ಮಾಡಿ ಎಲ್ಲರೂ ಕೂಡ ಅಂತ ಕೇಳ್ಕೊತೀನಿ. ಚಪಾತಿಯಲ್ಲಿ, ರೊಟ್ಟಿಯಲ್ಲಿ, ಅನ್ನಕ್ಕಲ್ಲಿ ಸೂಪರಾಗಿ ಕಾಂಬಿನೇಷನ್ ಕೊಡುವಂಥ ಇವತ್ತಿನ ಈ ರೆಸಿಪಿ ನೀವು ಕೂಡ ಟ್ರೈ ಮಾಡೋರಿದ್ರೆ ಟ್ರೈ ಮಾಡಿಬಿಡಿ. ಇಷ್ಟ ಆದರೆ ಕಮೆಂಟ್ಸ್ ಆ್ಯಂಡ್ ಲೈಕ್ ಮಾಡದೆ ಮರಿಬೇಡ್ರಿ ಅಂತ ಕೇಳ್ಕೊಂಡು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye.